ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷವಾಗಿರ್ತಕ್ಕಂಥ ರುದ್ರಪ್ರಯಾಗಕ್ಕೆ ಬಂದಿದ್ದೇವೆ. ರುದ್ರ ಅಂದ್ರೇ ಸಾಕ್ಷೋ ಸಾಕ್ಷಾತ್ ಪರಮೇಶ್ವರನ ಅನುಗ್ರಹ. ಆ ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ಇಂಥ ಒಂದು ಪ್ರಯಾಗ ಅಂದರೆ ಒಬ್ಬ ಮನುಷ್ಯನ ಪ್ರಯತ್ನ, ಯಜ್ಞ ಮಾಡಿದಷ್ಟು ಫಲವನ್ನು ರುದ್ರ ಕೊಡ್ತಾನೆ ಅಂತ. ರುದ್ರ ಇಲ್ಲದೆ ಯಜ್ಞ ಅಪೂರ್ಣವಾಗಿರ್ತಕ್ಕಂಥದ್ದು ಅಂತ. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ರುದ್ರಪ್ರಯಾಗ ಅಂದರೆ ಪ್ರಯತ್ನವನ್ನು ಸದಾ ಕಾಲದಲ್ಲಿ ಗಂಗಾ ಯಮುನಾ ಸಂಗಮನದಲ್ಲಿ ಯಾರು ಗುಪ್ತವಾಗಿ ಗೌಪ್ಯವಾಗಿ ಇಷ್ಟಾರ್ಥ ಸಿದ್ಧಿಯನ್ನು ಫಲವ್ಯಾಪ್ತಿ ಪರ ಪರಿವರ್ತನೆ ಮಾಡ್ಕೊಳ್ತಕ್ಕಂಥವನು ಇರ್ತಾನೋ, ಫಲವ್ಯಾಪ್ತ್ಯರ್ಥಂ, ಫಲ ಅಪೇಕ್ಷೆ ಇಲ್ಲದೆ ಮಾಡ್ತಾನೋ ಆಗ ಆ ಫಲ ಪರಿಪೂರ್ಣವಾಗತ್ತೆ ಅಂತ. ಅದಕ್ಕೆ ಇಂಥ ಒಂದು ಸರಸ್ವತಿ ಗುಪ್ತಗಾಮಿನಿ ಅಂತ ಕರೀತಾರೆ. ಇಂಥ ಒಂದು ಸರಸ್ವತಿ ಸಾಕ್ಷಾತ್ ಶಿವನ ತಂಗಿಯಾಗ್ತಾಳೆ. ರುದ್ರ ಅಂದ್ರೇ ಸಾಕು, ಅವನು ನೀಲವರ್ಣವಾಗಿರ್ತಕ್ಕಂಥವನು ರುದ್ರ, ಶ್ವೇತವಾಗಿರೋನು ಪರಮೇಶ್ವರ. ವಂದೇ ಶಂಭುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ. ಸುರಗುರುಂ ಅಂದರೆ ಅಂಥ ಒಂದು ಸುದ್ರೂಪಿಯಾಗಿರ್ತಕ್ಕಂಥ ಪರಮಾತ್ಮನು ಎಷ್ಟು ವೈಶಿಷ್ಟ್ಯತೆ ಅಂದರೆ ಬೆಳ್ಳಗಿರ್ತಾನೆ, ಹಿಮದಷ್ಟೇ ಬೆಳ್ಳಗಿರ್ತಾನೆ, ಹಾಲಷ್ಟು ವಿಶೇಷತೆ. ಅವನ ತಂಗಿನೂ ಸರಸ್ವತಿ ಬೆಳ್ಳಗಿರ್ತಾಳೆ. ಯಾಕೆಂದರೆ ಬ್ರಹ್ಮ ಪೂರ್ತಿಯಾಗಿ ಹಳದಿಯಾಗಿರ್ತಾನೆ. ಆ ವಿಶೇಷವಾಗಿರ್ತಕ್ಕಂಥ ಅವನ ತಂಗಿ ಅಂಶ ಸಾಕ್ಷಾತ್ ಲಕ್ಷ್ಮಿ, ಅವಳು ಹಳದಿಯಾಗಿರ್ತಾಳೆ. ಆದರೆ ವಿಷ್ಣು ಅಂಶ ನೀಲವರ್ಣವಾಗಿರ್ತಕ್ಕಂಥದ್ದು. ಇಂಥ ನೀಲವರ್ಣಕ್ಕೆ ಅಮೃತ ಬಿಂದು ಮಹಾಕಾಳಿ, ಕಯ ಇತ ಕಾಳಿ. ಕಯ ಇತಿ ಕಾಳಿ ಅಂದರೆ ಏನು ಅಂದರೆ ಬರೀ ಕಪ್ಪು, ಅದರ ಜೊತೆ ಕಯ ಇತಿ ಅಂತಕ್ಕಂಥದ್ದು ಪೂರ್ತಿ ನೀಲಿ, ಎರಡೂ ಸೇರಿಬಿಟ್ರೆ ನೇವಿ ಬ್ಲೂ. ಅವಳು ಮಹಾಕಾಳಿ. ಅಂಥ ಒಂದು ಮಹಾಕಾಳಿಯನ್ನು ಸ್ಮರಣೆ ಮಾಡಿದ್ರೆ ಮಹಾಕಾಳಿಯ ಸೌಭಾಗ್ಯ, ಅವಳು ವಿಷ್ಣು ತಂಗಿ ಆಗ್ತಾಳೆ, ಶಿವನ ತಂಗಿ ಸರಸ್ವತಿ ಆಗ್ತಾಳೆ. ಈ ಮೂರೂ ಜನ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಶಕ್ತಿ ಅಂಶವೇ ಒಂದು ಪ್ರಯತ್ನ. ಆ ಪ್ರಯತ್ನ ಯಜ್ಞ ಮಾಡಿರ್ತಕ್ಕಂಥ ಜನ್ಮೇ ಜಯ. ಜನ್ಮೇ ಜಯ ಮಾಡಿರ್ತಕ್ಕಂಥ ಯಾಗಕ್ಕೆ ರುದ್ರನ ಕರೆದೇ ಇಲ್ಲ. ರುದ್ರ ತಾನು ತಾಂಡವಾಗಕ್ಕೆ ಮೊದಲು ಬರೀ ಶಿವನಾಗಿರ್ತಾನೆ. ಶಿವಂ ಸತ್ಯಂ ಶಿವಂ ಸುಂದರಂ, ಸತ್ಯವಾಗಿರ್ತಾನೆ, ಶಿವನಾಗಿರ್ತಾನೆ, ಸುಂದರವಾಗಿರ್ತಾನೆ. ಇಂಥ ಒಂದು ಸತ್ಯವಂತನಾಗಿರ್ತಕ್ಕಂಥ ಪರಮೇಶ್ವರ ಎಷ್ಟು ಸೌಮ್ಯ ಅಂದರೆ ಸೌಮ್ಯೇ ಸೌಮ್ಯಾವತಾರಂ ಸೌಮ್ಯವಾಗಿರ್ತಕ್ಕಂಥವನು, ಸೌಮ್ಯಾವತಾರವಾಗಿರೋದು. ಎಂಥ ಸೌಮ್ಯತೆ ಅಂದರೆ ಜಗನ್ಮಾತೆ. ಇವತ್ತು ನಾವು ಏನು ಹೇಳ್ತೀವಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಷ್ಟೇ ಇರ್ತೀವಿ. ಗುರು ಸಾಕ್ಷಾತ್ ಪರಬ್ರಹ್ಮ ಅಲ್ಲ, ಅದು ಪರಂ ಬ್ರಹ್ಮ. ಪರಂ ಅಂದರೆ ಜಗನ್ಮಾತನೇ ಸ್ವತಃ ಚಕಾಮಡ್ಲಾಕೊಂಡಿರ್ತಕ್ಕಂಥ ವೈಶಿಷ್ಟ್ಯತೆ, ಅವಳೇ ಚಕಾಮಡ್ಲಾಕೊಂಡಿರ್ತಕ್ಕಂಥ ಇಂಥ ಒಂದಕ್ಕೆ ಪರಂಬ್ರಹ್ಮ. ತಸ್ಮೈ ಶ್ರೀ ಸದಾಕಾಲದಲ್ಲಿ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂದರೆ ತಸ್ಮೈ ಅಂತಕ್ಕಂಥದ್ದು ತಪಸ್ಸು ಮಾಡ್ತಾ ಮಾಡ್ತಾ ನಿನ್ನ ಪ್ರಯತ್ನ ಯತ್ನದಲ್ಲಿ ಇದ್ದು ಇದ್ದು ಅಂತ ಒಂದು ವೈಶಿಷ್ಟ್ಯತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.